ನಮಸ್ಕಾರ ಪ್ರಿಯ ವೀಕ್ಷಕರೇ, ಪೋಷನ್ ಟ್ರ್ಯಾಕರ್ನಲ್ಲಿ ಟ್ವೆಂಟಿ ತ್ರೀ ಪಾಯಿಂಟ್ ಸೆವೆನಲ್ಲಿ ಎಸ್ ಎನ್ ಪಿ ನೋ ಅಂತ ಕೊಟ್ಟಿರುವ ಆಪ್ಷನ್ಸ್ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ. ಈಗ ಮೊದಲನೇದಾಗಿ ನಾವು ಪೋಷನ್ ಟ್ರ್ಯಾಕರ್ನಲ್ಲಿ ಯಾವ beneficiary S N P out ಅಂತ ಕೊಟ್ಟಿರ್ತೀವಿ, ಅಂದರೆ ತೆಗೆದುಕೊಳ್ಳುವುದಿಲ್ಲ, ಎಸ್ ಅಂತ ಕೊಟ್ಟಿರುವ ಬೆನಿಫಿಷರಿ ಬಗ್ಗೆ ಹೇಗೆ ಚೇಂಜಸ್ ಮಾಡ್ಬೋದು ಅಂತೇಳಿ ತಿಳಿಸ್ಕೊಡ್ತೇನೆ. ಈಗ ನಮ್ಮಲ್ಲಿ ಯಾವುದೇ ಬೆನಿಫಿಷರಲ್ಲಿ ಮೂರಿಂದ ಆರು ವರ್ಷದಲ್ಲಿ, ಆರು ತಿಂಗಳಿಂದ ಮೂರು ವರ್ಷದಲ್ಲಿ ಯಾವ ಬೆನಿಫಿಷರಿ ನಾವು ನೋ ಅಂತ ಕೊಟ್ಟಿರ್ತೀವಿ, ಆ ಆಪ್ಷನ್ಸ್ ಹೇಗೆ ವರ್ಕ್ ಆಗುತ್ತೆ ಅಂತೇಳಿ ತಿಳಿಸ್ಕೊಡುತ್ತೇನೆ. ಈಗ ನಾವು ಬಾಬು ಅಶ್ವಿನಿ ಕುಮಾರಿ ಅಂತೇಳಿ ಅವ್ರದ್ದು ಪ್ರೊಫೈಲ್ ಓಪನ್ ಮಾಡಬೇಕಾಗುತ್ತೆ. ಇಲ್ಲಿ T H R bar H M options ಅದನ್ನ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋ ಅಂತ ಕೊಟ್ಟಿರ್ತಾರೆ. ನಾವು ನೋ ಅಂತ ಕೊಟ್ಟಾಗ ಏನು ಮಾಡಬೇಕು? ಅಂಗನವಾಡಿ ಕಾರ್ಯಕರ್ತರು ನೋ ಅಂತ ಯಾರು ಕೊಟ್ಟಿರ್ತಾರೆ ಅದನ್ನ send to request send to request ಎಲ್ಲಿ ಹೋಗುತ್ತಂದರೆ ಸೂಪರ್ವೈಸರ್ ಎಸ್ ಎಸ್ ಲಾಗಿನ್ಗೆ ಹೋಗುತ್ತೆ. ನಾನು ಅದನ್ನು ಕೂಡ ತಿಳಿಸ್ಕೊಡ್ತೇನೆ. ಇಲ್ಲಿ ಸೆಂಡ್ ರಿಕ್ವೆಸ್ಟ್ ಅಂತ ಕಳಿಸ್ಬೇಕು. T H R bar option H C M option change request successfully submitted ಅಂತಿದೆ. ಇದನ್ನು ಓಕೆ ಅಂತ ಕೊಟ್ಟಾದ ನಂತರ ಇಲ್ಲಿ ರಿಕ್ವೆಸ್ಟ್ ಇರುತ್ತೆ. ನಾವು ಪುನಃ supervisor S S login open ಮಾಡ್ತೇನೆ. ಈಗ ನಾವು ಪೋಷನ್ ಟ್ರ್ಯಾಕರ್ನಲ್ಲಿ ಕೆಂಪೇಗೌಡ ನಗರದಲ್ಲಿ ಆ ಮಗುವಿನ ರಿಕ್ವೆಸ್ಟ್ ಕಳಿಸಿದ್ವಿ. ಇಲ್ಲಿ ಯಾವ ರೀತಿಯಾಗಿ ವರ್ಕ್ ಆಗುತ್ತೆ ಅಂತ ನೋಡೋಣ. ಎಸ್ ಎಸ್ ಲಾಗಿನ್ ಓಪನ್ ಮಾಡಬೇಕು. ಇದು ಇದು ಎಸ್ ಎಸ್ ಲಾಗಿನಲ್ಲಿ ಸೂಪರ್ವೈಸರ್ ಮಾಡಬೇಕಾಗುವಂಥ ಕೆಲಸ. ಅಲ್ಲಿ ಪೋಷನ್ ಟ್ರ್ಯಾಕರಲ್ಲಿ ವರ್ಕರ್ ಮಾಡುವಂಥ ಕೆಲಸ ನಾನು ಹೇಳಿಕೊಟ್ಟಿದ್ದೀನಿ. ಇವಾಗ ಸೂಪರ್ವೈಸರ್ ಹೇಗೆ ಅದನ್ನು ಆಕ್ಸೆಪ್ಟ್ ಮಾಡ್ಕೋಬೇಕು, ರಿಜೆಕ್ಟ್ ಮಾಡ್ಬೇಕು ಅಂತ ತಿಳಿಸ್ಕೊಡ್ತೇನೆ. ನಾವು ಇಲ್ಲಿ ಈಗ ಸಪ್ಲಿಮೆಂಟ್ರಿ ನ್ಯೂಟ್ರಿಷನಲ್ಲಿ ಟೋಟಲ್ ಎಲಿಜಿಬಲ್ ಮಕ್ಕಳು ಅರವತ್ತ್ನಾಲ್ಕು, beneficiary provide S N P at for the twenty five days ಮೂವತ್ತೇಳು ಜನ ಕೊಟ್ಟಿದ್ವಿ. ಇಲ್ಲಿ pending request for the T H R bar H C M option changes. ಇಲ್ಲಿ ನಾವು ಏನು ಮಾಡ್ಬೇಕಂತಂದರೆ, ಈಗ ನಾನು ಆಲ್ರೆಡಿ ಬಾಬು ಅಶ್ವಿನಿ ಕೊಟ್ಟಿದ್ದೀನಿ, ಈಗ ಬಾಬು ಅಶ್ವಿನಿ ಕುಮಾರ್ ಅಂತೇಳಿ ಕೊಟ್ಟಿದ್ದೀನಿ. ಇವೆರಡನ್ನು ಅಪ್ರೂವ್ ಮಾಡೋಕ್ಕಾಗುತ್ತೆ. ಈಗ ನಾನು ಇದನ್ನು ಅಪ್ರೂವ್ ಕೊಡಬೇಕಾಗುತ್ತೆ. Yes, are you sure to want to approve ಅಂತ ಎಸ್ ಅಂತ ಕೊಡಬೇಕು. ರಿಕ್ವೆಸ್ಟ್ ಸಕ್ಸಸ್ಫುಲ್ ಆಯಿತು. ಈಗ ಅವರು T H R options enable ಆಗಿರುತ್ತೆ. ಅವರು ಈಗ ಏನು ಮಾಡಬೇಕು? ಎಫ್ ಆರ್ ಎಸ್ ಮಾಡಬೇಕಾಗುತ್ತೆ. ಈಗ ಇದನ್ನು ಎಫ್ ಆರ್ ಎಸ್ ರಿಲೇಟೆಡ್ಗೂ ಸಂಬಂಧ ಇದೆ. ಯಾಕಂದರೆ ಎಫ್ ಆರ್ ಎಸ್ ಮಾಡಬೇಕಾದ್ರೆ ಅವ್ರದ್ದು T H R opt opt out ಅಂತ ಕೊಟ್ಟಿರ್ತಾರೆ. ಅಲ್ಲಿ ನಮಗೆ ಟಿ ಎಚ್ ಆರ್ ಕೊಡೋಕ್ಕೆ ಬರೋದಿಲ್ಲ. ಹಾಗಾಗಿ ಇದನ್ನು ಅಪ್ರೂವ್ ಕೊಡಬೇಕಾಗುತ್ತೆ. ಇಲ್ಲಿ ಏನಂದರೆ ಎರಡು ಕೆಲಸ, ಒಬ್ಬರು ಅಂಗನವಾಡಿ ಕಾರ್ಯಕರ್ತೆ ಪೋಷನ್ ಟ್ರ್ಯಾಕರ್ನಲ್ಲಿ ಮಾಡಬೇಕು. ಅವರು ಮಾಡಿರುವ ರಿಕ್ವೆಸ್ಟ್ನ ಎಸ್ ಎಸ್ ಲಾಗಿನಲ್ಲಿ ಸೂಪರ್ವೈಸರು ಅಪ್ರೂವ್ ಕೊಡಬೇಕಾಗುತ್ತೆ. ಇವರಿಗೆ ನೆಕ್ಸ್ಟು ಪೋಷನ್ ಟ್ರ್ಯಾಕರ್ನಲ್ಲಿ ಎಫ್ ಆರ್ ಎಸ್ಸಿಗೆ ಬಂದಿದೆ ಇಲ್ಲ ಅಂತ ನೋಡಬೇಕಾಗುತ್ತೆ.
ನಾವು ಎಸ್ ಎಸ್ ಲಾಗಿನ್ನಲ್ಲಿ ಸೂಪರ್ವೈಸರ್ ಅಪ್ರೂವ್ ಕೊಟ್ಟ ನಂತರ ಇಲ್ಲಿ ನಮಗೆ request approved T H R bar S M option change request approved by supervisor. ಇಲ್ಲಿ ನಮಗೆ ಸೂಪರ್ವೈಸರ್ ಅಪ್ರೂವ್ ಮಾಡಿದ್ದಾರೆ ಅಂತೇಳಿ ನಮ್ಗೆ ಗೊತ್ತಾಗುತ್ತೆ. If you select no, the beneficiary will be stop receiving T H R bar H C M. You can select this options next month. ಇದು ನೆಕ್ಸ್ಟ್ ಮಂತು ನಮಗೆ ವರ್ಕ್ ಆಗುತ್ತೆ. ಅಂದರೆ ನಾವು ಇಲ್ಲಿ ಚೇಂಜಸ್ ರಿಕ್ವೆಸ್ಟ್ ಕೊಟ್ಟಿರೋದ್ರಿಂದ ಇಲ್ಲಿ ನೆಕ್ಸ್ಟ್ ಮಂತ್ಗೆ ನಮಗೆ ಎಸ್ ಅಂತ ಬರುತ್ತೆ. ನಾವು ನೆಕ್ಸ್ಟ್ ಮಂತು ಟಿ ಎಚ್ ಆರ್ ಆಪ್ಷನ್ಸ್ಗೆ ಬರುತ್ತೆ ಅಥವಾ ಟ್ವೆಂಟಿ ಫೋರ್ ಅವರ್ಸಲ್ಲಿ ಬರುತ್ತೆ ಎಂಬುದು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.